ಹಾಯ್ ಹಲೋ, ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯ ಸ್ಪೆಷಲ್ ನ್ಯೂಸ್ ಶಾಸಕರ ಸಂಚಾರ. ಶ್ರೀ ಪ್ರಕಾಶ್ ಕೆ ಕೋಳಿವಾಡ್ ಮಾನ್ಯ ಶಾಸಕರು ರಾಣೆಬೆನ್ನೂರು ಇವರು ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಕೈಗೊಂಡಿರುವ ಪ್ರವಾಸ ಕಾರ್ಯಕ್ರಮಗಳು. ಬೆಳಗ್ಗೆ ಏಳು ಮೂವತ್ತಕ್ಕೆ ಪೆಟ್ರೋಲ್ ಬಂಕ್ನಿಂದ ಸೂರಜ್ ಹೋಟೆಲ್ವರೆಗೆ ಪಿಬಿ ರಸ್ತೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ಎಂಟರಿಂದ ಒಂಬತ್ತು ಮೂವತ್ತರವರೆಗೆ ಸಾರ್ವಜನಿಕರ ಭೇಟಿ, ಸ್ಥಳ ಕೆಬಿ ಕೋಳಿವಾಡ್ ಸಭಾಭವನ. ಹತ್ತು ಗಂಟೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಪಕ್ಕ ನಗರಸಭೆ ಪಾರ್ಕ್ನಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ಹತ್ತು ಮೂವತ್ತಕ್ಕೆ ಎಪಿಎಂಸಿ ಮೆಗಾ ಮಾರುಕಟ್ಟೆಯ ಚೌಡೇಶ್ವರಿ ದೇವಸ್ಥಾನದ ಹತ್ತಿರ ಸಸಿ ನೆಡುವ ಕಾರ್ಯಕ್ರಮ. ಹತ್ತು ನಲವತ್ತೈದಕ್ಕೆ ಎಂಜಿ ರಸ್ತೆ ಮಳಿಗೆ ಹತ್ತಿರ ಕ್ಲಾತ್ ವೈಂಡಿಂಗ್ ಮಷೀನ್ಗೆ ಚಾಲನೆ ಕೊಡುವುದು. ಹನ್ನೊಂದು ಹದಿನೈದಕ್ಕೆ ದೊಡ್ಡಕೆರೆ ಜಾಕ್ವೆಲ್ ಹತ್ತಿರ ಸಸಿ ನೆಡುವ ಕಾರ್ಯಕ್ರಮ. ಹನ್ನೊಂದು ಮೂವತ್ತಕ್ಕೆ ಓಂ ಪಬ್ಲಿಕ್ ಸ್ಕೂಲ್ ಎದುರುಗಡೆ ಪಿಬಿ ರಸ್ತೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ಹನ್ನೆರಡು ಗಂಟೆಗೆ ಮಾಕನೂರು ಗ್ರಾಮ ಪಂಚಾಯತ್ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ಹನ್ನೆರಡು ಮೂವತ್ತಕ್ಕೆ ಗುತ್ತೆಪ್ಪ ಮಗ್ಗದ್ ಇವರ ಮಗನ ಮದುವೆ ಕಾರ್ಯಕ್ರಮ, ಸಾಕಿನ್ ಕವಲೆತ್ತು, ಸ್ಥಳ ಶ್ರೀ ಮಾರ್ಗದ ದುರ್ಗಾದೇವಿ ಕಲ್ಯಾಣ ಮಂಟಪ ಕವಲೆತ್ತು. ಒಂದು ಗಂಟೆಗೆ ಗ್ರಾಮೀಣ ಘಟಕದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಬೇರ್ ತೋಪಿನ್ ಅವರ ಮದುವೆ ಕಾರ್ಯಕ್ರಮ, ಸಾಕಿನ್ ಹರನಗಿರಿ, ಸ್ಥಳ ಲಲಿತ ಭವನ ರಾಣೆಬೆನ್ನೂರು. ಒಂದು ಮೂವತ್ತಕ್ಕೆ ರಾಜಣ್ಣ ಕಂಡಿ ಬಾಗೂರು ಇವರ ಮಗನ ಮದುವೆ ಕಾರ್ಯಕ್ರಮ, ಸಾಕಿನ್ ರಾಣೆಬೆನ್ನೂರು, ಸ್ಥಳ ಶ್ರೀ ಸಿದ್ದೇಶ್ವರ ಸಮುದಾಯ ಭವನ ರಾಣೆಬೆನ್ನೂರು. ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ಅಧಿಕಾರಿಗಳೊಂದಿಗೆ ಸಭೆ, ಸ್ಥಳ ಅರಣ್ಯ ಪ್ರವಾಸಿ ಮಂದಿರ. ವಿಶೇಷ ಹಾಗೂ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ.